ಗೆಲುವು ಅಂತಿಮವಲ್ಲ, ಸೋಲು ಮಾರಕವಲ್ಲ, ಮರಳಿ ಯತ್ನಿಸುವ ಗುಣ ನಿಮ್ಮದಾಗಲಿ ಎನ್ನುವಂತಹ ಮಾತಿನೊಂದಿಗೆ.
ಅಂದರೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ. ಇನ್ನೂ ಕೂಡ ಆ ಒಂದು ಫೀಲ್ಡಿನಲ್ಲಿ, ಕಮೆಂಟ್ರಿ ಫೀಲ್ಡಿನಲ್ಲಿ ನೀನು ಇನ್ನೂ ಸಾಧನೆ ಮಾಡಬೇಕಂತ ನನ್ನನ್ನೆಲ್ಲರೂ ಕೂಡ ಪ್ರೋತ್ಸಾಹಿಸ್ತಾರೆ.
ಸೊಗಸಾದ ರೀತಿಯ ದಾಳಿಗಾರಿಕೆ ಇದು, ಆದರೆ ಅಲ್ಲಿ ಅದ್ಭುತವಾದ ರಿವರ್ಸ್ ಸ್ವೀಪ್ ಇದು. ಉಲ್ಟಾ ದಂಡನೆಗೆ ಪ್ರಯತ್ನ, ಸ್ವಿಚ್ it ಏನ್ ಹೇಳ್ತೇವೋ, ಜಸ್ಟ್ ಸೆನ್ಸಿಬಲ್ ಗೇಮ್ ಇದು. ಕೇವಲ ಒಂಟಿ ಲಭಿಸಿಕೊಳ್ತಾ ಇದೆ. ಇದೀಗ ಸತೀಶ.
ಅವನಿಗೆ ಮೊದಲಿಂದಲೂ ಕ್ರಿಕೆಟ್ ತುಂಬ ಆಸಕ್ತಿ ಇತ್ತು, ಪ್ಲೇಯರ್ ಆಗಬೇಕು ಅನ್ನೋ ಆಸಕ್ತಿ ಇತ್ತು. ಈಗ ಸದ್ಯಕ್ಕೆ ಅವನು ಕಮೆಂಟ್ರೇಟರ್ ಆಗಿ, ವೀಕ್ಷಕ ವಿವರಣೆಗಾರನಾಗಿ ಎಲ್ಲ ಕಡೆ ವೈರಲ್ ಆಗಿರೋದು ನಮಗೆ ಖುಷಿ ಅನ್ನಿಸ್ತದೆ.
ಮುಂಬೈ ಇಂಡಿಯನ್ಸ್ದು ಒಬ್ಳು, ಅಂದರೆ ಒಬ್ಬರು ಪ್ಲೇಯರ್, ವಿಮೆನ್ಸ್ ಟೀಮ್ದು ಪ್ಲೇಯರ್, ಅವರು ಕೂಡ ಅವನಿಗೆ ಕಮೆಂಟ್ ಎಲ್ಲ ಮಾಡಿದ್ರು. ಅದೆಲ್ಲ ತುಂಬ ಖುಷಿ ಆಗ್ತದೆ.
ಅತಿ ಸಣ್ಣ ಪ್ರಾಯದಲ್ಲಿ ಹಿರಿಯ ಆಟಗಾರರ ಜೊತೆಗೆ ಒಳ್ಳೊಳ್ಳೆ ಆಟಗಾರರಿಗೆ ಮೋಟಿವೇಶನ್ ಕೊಡ್ತಾ ಅದ್ಭುತವಾಗಿ ವೀಕ್ಷಣೆ ವೀಕ್ಷಕ ವಿವರಣೆಯನ್ನು ಮಾಡ್ತಾ ರಾಷ್ಟ್ರಮಟ್ಟದಲ್ಲಿ ಈಗಾಗಲೇ ಎಲ್ಲರಿಗೂ ಪರಿಚಿತ ಆಗಿರುವಂಥ ಹುಡುಗ.
ಜೀವನ ಎನ್ನುವುದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯವಿದ್ದರೆ ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲವಿರುತ್ತದೆ.
ನನ್ನ ಹೆಸರು ಚಿದಾನಂದ ಅಂತ. ನಾನು ಮೆಸ್ಕಾಮಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಕರ್ತವ್ಯ ನಿರ್ವ ಸುಬ್ರಹ್ಮಣ್ಯ ಶಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದೇನೆ. ಕುಮಾರಸ್ವಾಮಿ ವಿದ್ಯಾಸಂಸ್ಥೆಯಲ್ಲಿ ಒಂಬತ್ತನೇ ತರಗತಿ ವಿದ್ಯಾ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾನೆ. ಅವನಿಗೆ ಮೊದಲಿಂದಲೂ ಕ್ರಿಕೆಟ್ ತುಂಬ ಆಸಕ್ತಿ ಇತ್ತು, ಪ್ಲೇಯರ್ ಆಗಬೇಕು ಅನ್ನೋ ಆಸಕ್ತಿ ಇತ್ತು. ಈಗ ಸದ್ಯಕ್ಕೆ ಅವನು ಕಮೆಂಟ್ರೇಟರ್ ಆಗಿ, ವೀಕ್ಷಕ ವಿವರಣೆಗಾರನಾಗಿ ಎಲ್ಲ ಕಡೆ ವೈರಲ್ ಆಗಿರೋದು ನಮಗೆ ಖುಷಿ ಅನ್ನಿಸ್ತದೆ. ನಮ್ಮಲ್ಲಿ ನಾವು ಹಳ್ಳಿ ಪ್ರದೇಶ ಗುತ್ತಿಗಾರಿನ ಗ್ರಾಮದವರು. ಅಲ್ಲಿ ಕ್ರಿಕೆಟ್ನ ಕೋಚಿಂಗ್ ಸ್ವಲ್ಪ ಸಮಸ್ಯೆ ಇದ್ದರಿಂದ ನಮಗೆ ಪುತ್ತೂರು ಇಲ್ಲಾಂದರೆ ಮಂಗಳೂರು ಹೋಗುವಂಥ ಅನಿವಾರ್ಯತೆ ಇದ್ದರಿಂದ ನಾವು ಒಂದು ಒಂದು ವರ್ಷದ ಮಟ್ಟಿಗೆ ನಾವು ಪುತ್ತೂರಿನಲ್ಲಿ ಕೋಚಿಂಗ್ ಕೂಡ ಪಡೆದಿದ್ದವನು. ಮತ್ತು ಸುಳ್ಯದಲ್ಲೂ ಕೂಡ ಸ್ವಲ್ಪ ಕೋಚಿಂಗನ್ನು ಪಡೆದಿದ್ದ. ಅದರೊಟ್ಟಿಗೆ ಈ ಕ್ರಿಕೆಟ್ ವೀಕ್ಷಕ ವಿವರಣೆ ಕೂಡ ಸ್ವಲ್ಪ ಸ್ವಲ್ಪ ಮಾಡ್ತಾ ಅವನು ಕಲ್ತ ಅಂತ ಹೇಳಲಿಕ್ಕೆ ಹೇಳ್ತಾ ಇದ್ದೇನೆ.
ಈ ಸ್ಕೂಲ್ನಲ್ಲೇ ಕಲ್ತಿದ್ದಾನೆ, ಸ್ಕೂಲ್ಗೆ ಹೋಗುವ ಟೈಮಲ್ಲಿ?
ಸ್ಕೂಲಿಗೆ ಹೋಗುವಲ್ಲ, ಅವನು I P L match ಪ್ರತಿ ಮ್ಯಾಚ್ಗಳನ್ನು ನೋಡ್ತಿದ್ದ. ಹಾಗೆ ಟೆಸ್ಟ್ ಮ್ಯಾಚ್ ಆಗಲಿ, ಇಂಡಿಯಾ ಆಸ್ಟ್ರೇಲಿಯಾ ಮ್ಯಾಚ್ ಆಗಲಿ, ನಾವು ಇಂಟರ್ನ್ಯಾಷನಲ್ ಮ್ಯಾಚ್ಗಳೆಲ್ಲ ಮ್ಯಾಚ್ಗಳನ್ನು ನೋಡ್ತಿದ್ದ. ಅದನ್ನು ಕೆಲವೊಂದು ವರ್ಡನ್ನು ಅವನು ಕ್ಯಾಚ್ ಮಾಡಿ ಅವನೇ ಹೇಳಲಿಕ್ಕೆ ಟ್ರೈ ಮಾಡ್ತಿದ್ದ ಮನೆಯಲ್ಲಿ. ಅದರಿಂದಾಗಿ ಅವನಿಗೆ ವೀಕ್ಷಕ ವಿವರಣೆ ಒಲಗಿ ಬಂತು ಅಂತ ನನ್ನ ಅಭಿಪ್ರಾಯ.
ಎಷ್ಟು ವರ್ಷದಿಂದ ಈ ಥರ?
ಅವನು ಲಾಸ್ಟ್ ಇಯರಿಂದ ಸ್ಟಾರ್ಟ್ ಮಾಡಿದ್ದಾನೆ. ಅಲ್ಲಿ ಸ್ಥಳೀಯ ಮಟ್ಟದಲ್ಲಿ ಒಂದು ಒಳಂಬೆ ಪ್ರೀಮಿಯರ್ ಲೀಗ್ ಎಂಬ ಮ್ಯಾಚ್ ಮಾಡ್ತಾಯಿದ್ರು, ಸ್ಥಳೀಯವರಿಗೆ ಮಾತ್ರ, ಆ ಪ್ರದೇಶದ ಹುಡುಗರಿಗೆ ಮಾತ್ರ. ಆ ಪ್ರದೇಶದಲ್ಲಿ ಅವನಿಗೆ ಒಂದು ಅವಕಾಶವನ್ನು ಕೂಡ ಮಾಡಿಕೊಟ್ಟರು. ನಂತರ ಅವನು ಸ್ವಲ್ಪ ಅದರ ಬಗ್ಗೆ ಇನ್ನೂ ಆಸಕ್ತಿಯನ್ನು ಬೆಳೆಸಿಕೊಂಡ. ಅದರಿಂದಾಗಿ ಅವನು ವೀಕ್ಷಕ ವಿವರಣೆಗಾರ ಆಗಿರ್ಬೋದು. ಇಲ್ಲ, ಕ್ರಿಕೆಟಲ್ಲಿ ನನಗೆ ಕೂಡ ತುಂಬ ಆಸಕ್ತಿ ಇತ್ತು.
ಅದರ ಬಗ್ಗೆ?
ನಾನು ಲೀಗ್ ಕೂಡ ಆಡಿದ್ದೇನೆ, ಮಂಗಳೂರು ಲೀಗನ್ನು ಕೂಡ ಪ್ರತಿನಿಧಿಸಿದ್ದೇನೆ ಮೆಸ್ಕಾಂ ತಂಡವಾಗಿ. ತಂಡದಲ್ಲಿ ಎರಡು ವರ್ಷ ಕೂಡ ಆಡಿದ್ದೇನೆ. ನನಗೂ ಜಾಸ್ತಿ ಆಸಕ್ತಿ ನನ್ನೊಟ್ಟಿಗೆ ಬರ್ತಿದ್ದ. ಅದೇ ರೀತಿ ಸ್ಥಳೀಯ ಮಟ್ಟದಲ್ಲಿ ಕ್ರಿಕೆಟ್ ಆಡುವಾಗ ನಮ್ಮದೇ ತಂಡವನ್ನು ಕಟ್ಟಿಕೊಂಡು ನಮ್ಮ ತಂಡದ ಜೊತೆಗೆ ಬರ್ತಿದ್ದ.
ಮತ್ತು ಇವನು ಆಗಲೇ ಮಡಿಕೇರಿಯಲ್ಲಿ ನಡೆದಂತಹ ಗೌಡ ಪ್ರೀಮಿಯರ್ ಲೀಗ್ ಎರಡು ವರ್ಷ ಬಿಡ್ಡಿಂಗಲ್ಲಿ ಇವನು ಎರಡೂ ಟೀಮಿಗೆ ಸೆಲೆಕ್ಷನ್ ಆಗಿದೆ. ಎರಡು ಸಲ ಹಾರ್ಡ್ ಬಾಲ್ ಮ್ಯಾಚ್ ಅದನ್ನ ಅಲ್ಲಿಯೂ ಕೂಡ ಹೋಗಿ ಬಂದೇನೆ. ಅಲ್ಲಿಯೂ ಕೂಡ ಅವನಿಗೆ ಒಳ್ಳೆಯ ಅನುಭವವನ್ನು ಸಿಕ್ಕಿದೆ ಅನ್ನೋ, ಒಳ್ಳೆಯ ರಣಜಿ ಆಟಗಾರರು ಕೂಡ ಆಡಿದ ಆಡಿದಂಥ ಪ್ರದೇ ಟೀಮ್ಗಳ ವಿರುದ್ಧವಾಗಿ ಆಡಿದ್ದಾನೆ. ಅಂದರೆ ಇವನಿಗೆ ಆಟ ಆಡಲಿಕ್ಕೆ ಅವಕಾಶ ಸಿಗಲಿದ್ದರೂ ಆ ಟೀಮಲ್ಲಿದ್ದ, ಹದಿನೈದು ನಂಬರಲ್ಲಿ ಕ್ರಿಕೆಟ್ ಟೀಮಲ್ಲಿದ್ದ ಅನ್ನೋ ಹೇಳಲಿಕ್ಕೆ ಇಷ್ಟ. ಅಲ್ಲಿ ಸ್ವಲ್ಪ ಇನ್ಸ್ಪಿರೇಷನ್ ಆಯಿತು ಅಂತ ನನ್ನ ನಂಬಿಕೆ. ಅವನು ಕ್ರಿಕೆಟ್ ಆಟ ಆಡಬೇಕು ಅಂತ ಅವನಿಗೆ ಆಸೆ ಉಂಟು, ಕ್ರಿಕೆಟ್ ಆ ಪ್ಲೇಯರ್ ಆಗಬೇಕು ಅಂತ. ಮೊನ್ನೆ ನಡೆದಂತಹ ಅಂಡರ್ ಫೋರ್ಟೀನ್ ಸೆಲೆಕ್ಷನಿಗೆ ಕೂಡ ಹೋಗಿದ್ದಾನೆ. ಕ್ರಿಕೆಟ್ ಆಟ ಆಡಬೇಕು ಅಂತ, ಪ್ಲೇಯರ್ ಆಗಬೇಕು ಅಂತ ಅವನ ಆಸೆ ಇದೆ. ಬಟ್ ಈಗ ಸದ್ಯ ಕಮೆಂಟ್ರಿಯಲ್ಲಿದ್ದೇನೆ. ಇನ್ನು ಮುಂದೆ ಎಜುಕೇಷನಲ್ಲಿ ಕೂಡ ಒಳ್ಳೆ ಮಾಡಬೇಕು ಅಂತ ಇದ್ದಾನೆ. ಮೆರೈನ್ ಇಂಜಿನಿಯರಿಂಗ್ ಮಾಡಬೇಕು ಅಂತ ಅವನ ಆಸೆ ಕೂಡ ಇದೆ. ಇಲ್ಲಾಂದರೆ ಜಡ್ಜ್ ಆಗುವಂಥ ಆಸೆಯನ್ನು ಕೂಡ ಹೊಂದಿದ್ದಾನೆ ಅವನು. ಈಗ ಆಲ್ರೆಡಿ ಕೇಳಿದರೆ ಅವನು ಹೇಳ್ತಾನೆ, ನಾನು ಜಡ್ಜ್ ಇಲ್ಲಾಂದರೆ ಮೆರೈನ್ ಇಂಜಿನಿಯರಿಂಗ್ ಮಾಡ್ತೇನೆ ಅಂತ ಅನ್ನೋ. ಅದಕ್ಕೆ ನಮ್ಮ ಪೂರ್ತಿ ಬೆಂಬಲ ಕೂಡ ಇದೆ, ಕಮೆಂಟ್ರಿಗಾಗಲಿ ಕ್ರಿಕೆಟಿಗಾಗಲಿ ಅವನ ಎಜುಕೇಷನ್ಗಾಗಲಿ ನಮ್ಮ ಪೂರ್ತಿ ಬೆಂಬಲ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನನ್ನ ಹೆಸರು Jashwith ಅಂತ. ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಕುಮಾರಸ್ವಾಮಿ ವಿದ್ಯಾಲಯ ಸುಬ್ರಹ್ಮಣ್ಯದಲ್ಲಿ ಓದುತ್ತಿದ್ದೇನೆ. ಗುತ್ತಿಗಾರು ನನ್ನ ಮನೆ ಗುತ್ತಿಗಾರು ಗ್ರಾಮದಲ್ಲಿ. ಖುಷಿಯಾಗುತ್ತೆ ಅಂದರೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ. ಇನ್ನೂ ಕೂಡ ಒಂದು ಫೀಲ್ಡಿನಲ್ಲಿ, ಕಮೆಂಟ್ರಿ ಫೀಲ್ಡಿನಲ್ಲಿ ನೀನು ಇನ್ನೂ ಸಾಧನೆ ಮಾಡಬೇಕಂತ ನನ್ನನ್ನೆಲ್ಲರೂ ಕೂಡ ಪ್ರೋತ್ಸಾಹಿಸ್ತಾರೆ. ನಾನು ಅಂದರೆ ಫಸ್ಟ್ ಆಫ್ ಆಲ್ ಅಪ್ಪ ಹೇಳಿದಾಗೇ ಇದು V P L Valalambe Premier League ಮೆಗಾಫೋನಲ್ಲಿ first of all commentary ಮಾಡಿದ್ದು. ಮೈಕದಲ್ಲಿ ನಾನು ಕಮೆಂಟ್ರಿ ಮಾಡಲಿಲ್ಲ. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಮತ್ತು ಒಂದು ಇತ್ತಿ ಹದಿನೈದು ಟೂರ್ನಮೆಂಟಿಗೆ ಹೋಗಿದ್ದೇನೆ. ಕಳೆದ ವರ್ಷ ಒಂದು ಮೂರು ಟೂರ್ನಮೆಂಟ್ ಅಷ್ಟೇ ಹೋದ್ದು. ಈ ವರ್ಷದಲ್ಲಿ ವೈರಲ್ ಆದಮೇಲೆ ತುಂಬ ಕರೆ ಬಂತು. ಸೊ ಒಂದು ಹತ್ತು ಟೂರ್ನಮೆಂಟ್, ಇದು ಹತ್ತನೇ ಟೂರ್ನಮೆಂಟ್. ಮೊದಲ ಬಾರಿಗೆ ಅಂದರೆ ನಾನು ಜಸ್ಟ್ ಅಷ್ಟೇನು ದೊಡ್ಡ ಕಮೆಂಟೆ ಕಮೆಂಟ್ರಿ ಮಾಡ್ತಿರಲಿಲ್ಲ. ಜಸ್ಟ್ ಅಂಕಪಟ್ಟಿ ಅಂದರೆ ಸ್ಕೋರನ್ನು ಹೇಳ್ತಿದ್ದೆ, ಮತ್ತು ಯಾವ ಯಾವ ಕ್ಷೇತ್ರಕ್ಕೆ ಹೋಗ್ತಿತ್ತು ಅಷ್ಟೇ ಹೇಳ್ತಿದ್ದೆ. ಮತ್ತು ಮುಂದೆ ಮುಂದೆ ಹೋಗ್ತಾ ಅದು ಇನ್ನೂ ಬೆಳೆಯುತ್ತಾ ಹೋಯಿತು.
ಅಲ್ಲಿದ್ದಾಗ ಈ
ಅಂದರೆ ಅಲ್ಲಿ ಪ್ರೇಕ್ಷಕರಾಗಿ ನಾನು ಹೋದು, ಆವಾಗ ನನ್ನ ಕರೆದ್ರು, ನೀನು ಮಾಡ್ತೀಯಾ ಅಂತ ಕೇಳಿದರು. ನಾನು ಮಾಡ್ತೇನೆ ಅಂತ ಹೇಳಿದೆ. ಸೊ ಅಲ್ಲಿಂದ ನಾನು ಬೆಳೀತಾ ಹೋದೆ. ಇಂಗ್ಲೀಷ್ ಅಂದರೆ ಶಾಲೆಯಲ್ಲಿ ಈಗ ರೂಲ್ಸ್ ಅಂದರೆ ಪ ಮೇಯ್ನ್ ಅಂದರೆ ಕಡ್ಡಾಯವಾಗಿ ಇಂಗ್ಲೀಷ್ ಮಾತಾಡಲೇಬೇಕಾಗಿದೆ. ಸೊ ಅದು ಕೂಡ ಹೆಲ್ಪ್ ಆಯಿತು. ಮತ್ತು ಶಾಲೆಯಲ್ಲಿ ಡೈಲಿ ಅಸೆಂಬ್ಲಿ ಹಾಲಲ್ಲಿ ಎಲ್ಲರೂ ಕೂಡ ಕಡ್ಡಾಯವಾಗಿ ವೇದಿಕೆ ಎಲ್ಲರೂ ಇರ್ತಾರೆ. ಸೊ ಅವರ ಮುಂದೆ ಮೈಕದಲ್ಲಿ ಎಲ್ಲರೂ ಕೂಡ ಏನಾದರೂ ಒಂದು ಹೇಳಬೇಕಾಗ್ತದೆ. ಅಂದರೆ ಇನ್ಫಾರ್ಮೇಷನ್ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ಮಂಕುತಿಮ್ಮ, ಹಾಗೆ ಕಡ್ಡಾಯವಾಗಿ ಒಬ್ಬರು ಹೇಳಬೇಕಾಗ್ತದೆ. ಸೊ ಅದು ಧೈರ್ಯ ನನ್ನಲ್ಲಿ ತುಂಬಿತು.
ಮತ್ತೆ ಬೇರೆ ಯಾವ ಭಾಷೆಯಲ್ಲಿ ಕಮೆಂಟ್ರಿ ಮಾಡ್ತೀರಾ? ಇಂಗ್ಲೀಷ್, ಕನ್ನಡ ಮತ್ತು
ಅದೇ ಕನ್ನಡ ಮತ್ತು ಇಂಗ್ಲೀಷ್ ಎರಡು. ಅಂದರೆ ತಂದೆ ತಾಯಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ. ಸೊ ನಮ್ಮ ಕುಟುಂಬ ಕನ್ನಡಿಗ ಕುಟುಂಬದಲ್ಲಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ.
ಹ್ಞೂ.
ದೊಡ್ಡ ಮನೆ ಆಗಿರ್ಬೋದು, ಎಲ್ಲ ಕುಟುಂಬ ಸಹ ನಮಗೆ ಸಪೋರ್ಟ್ ಮಾಡ್ತಾರೆ. ಅದೇ ರೀತಿಯಲ್ಲಿ ಶಾಲೆಯಲ್ಲಿ ಕೂಡ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ. ನೋ ನೋಡ್ತೇನೆ ಬೇರೆಯವ್ರದ್ದಂದರೆ ಈಗ I P ಎಲ್ಲಲ್ಲಿ ರವಿಶಾಸ್ತ್ರಿ, ಹರ್ಷ ಭೋಗ್ಲೆ, ಮತ್ತು ಕನ್ನಡದಲ್ಲಿ ಭರತ್ ಚಿಪ್ಲಿ, ಹಾಗೆ ಕೇಳಿ ಕೇಳಿ ಒಂದು ಈ ಮಟ್ಟದಲ್ಲಿ.
ಅವರನ್ನು ಟಿ ವಿಯಲ್ಲಿ ನೋಡ್ತಾ ಇದ್ದೀಯ?
ಹಾಂ, ಟಿ ವಿಯಲ್ಲಿ ನೋಡ್ತಾ ಇದ್ದೇನೆ I P L match ಆಗುವಾಗ.
ಅವರು ಕಮೆಂಟ್ರಿ ಮಾಡುವಾಗ ನೀವು ಸಹ ಮನೆಯಲ್ಲಿ ಈ ಥರ
ಅಂದರೆ ಅವರು ಕಮೆಂಟ್ರಿ ಮಾಡುವಾಗ ನಾನು ಸಹ ಒಮ್ಮೆ ಟ್ರೈ ಮಾಡಿದೆ. ಸೊ ಫಸ್ಟಿಗೆ ನಾನು ವಿ ಪಿ ಎಲ್ಲಲ್ಲಿ ಟ್ರೈ ಮಾಡಿದ ಬಳಿಕ ಒಮ್ಮೆ ಟ್ರೈ ಮಾಡಿದೆ, ಹೇಗೆ ಆಗ್ತದೆ ನೋಡುವ ಅಂತ, ಇನ್ನೂ ದೊಡ್ಡ ಮಟ್ಟದಲ್ಲಿ ಗುರುತಿಸಿಕೊಳ್ಳಬಹುದಾ ಅಂತ ಟ್ರೈ ಮಾಡಿದೆ. ಸೊ ಅದು ಸಕ್ಸಸ್ ಆಯಿತು. ಸೊ ಸಪೋರ್ಟ್ ಮಾಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿಯಲ್ಲಿ ಇಷ್ಟರವರೆಗೆ ಈ ಹದಿನೈದು ಟೂರ್ನಮೆಂಟಿನ ಆಯೋಜಕರಿಗೂ ಕೂಡ ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ, ನಾನು ನಯನ್ ಕುಮಾರ್ ಅಂತ, ಮಂಗಳೂರಲ್ಲಿ ಒಂದು ನ್ಯೂಸ್ ಚಾನಲ್ ವರ್ಕ್ ಮಾಡ್ತಿದ್ದೇನೆ ಮತ್ತು ಕಮೆಂಟೇಟರ್ ಆಗಿ ಕೂಡ ನಂದು ಪ್ರವೃತ್ತಿ. ಸೊ ದಕ್ಷಿಣ ಕನ್ನಡದ ಆಲ್ಮೋಸ್ಟ್ ಒಂದು ಐದಾರು ವರ್ಷಗಳಿಂದ ನಾನು ಕಮೆಂಟ್ರಿ ಮಾಡ್ತಿದ್ದೇನೆ.
ಹ್ಞೂ. ಇದ್ರ ಬಗ್ಗೆ ಏನು ಹೇಳ್ತೀರಿ?
Jashwith ಕನ್ನಡಕ ನಮ್ಮ ಮನೆ ಹತ್ತಿರ, ಅಂದರೆ ನಮ್ಮದು ದೇವಚಳ್ಳ ಗ್ರಾಮ, ಅವ್ರದ್ದು ಗುತ್ತಿಗಾರ ಗ್ರಾಮ, ಹತ್ತಿರವೇ. ನಾನು ಕೂಡ ಅವರ ಊರಲ್ಲೆಲ್ಲ ಕಮೆಂಟ್ರಿಗೆಲ್ಲ ಹೋಗ್ತಿದ್ದೆ. ಆವಾಗಲೇ ನಾನು ಅವನನ್ನು ಕಂಡಿದ್ದೆ, ಅಂದರೆ ಕಮೆಂಟ್ರಿ ಮಾಡ್ತಿದ್ದ. ಸೊ ನನಗೆ ತುಂಬ ಆಶ್ಚರ್ಯ ಆಯಿತು, ಯಾಕಂತೇಳಿ ನಾವೆಲ್ಲ ಒಂದು ಐದಾರು ವರ್ಷ ಆಯ್ತು ಅಷ್ಟೇ ನಾವು ಕಮೆಂಟ್ರಿ ಸ್ಟಾರ್ಟ್ ಮಾಡಿ. ಇವಾಗ ಇನ್ನೂ ಕೂಡ ಒಂಬತ್ತನೇ ಕ್ಲಾಸ್, ಆವಾಗಲೇ ಒಳ್ಳೆ ಕಮೆಂಟ್ರಿ ಮಾಡ್ತಿದ್ದೆ. ಆವಾಗ ನಮಗೆ ತುಂಬ ಆಶ್ಚರ್ಯ ಆಯ್ತು, ಇಷ್ಟು ಚಿಕ್ಕ ಹುಡುಗ ಹೇಗೆ ಕಮೆಂಟ್ರಿ ಮಾಡ್ತಾನೆ ಅಂತ. ಮತ್ತು ಇತ್ತೀಚೆಗೆ ತುಂಬ ವೈರಲ್ ಆಗ್ತಾನೆ, ಅದು ತುಂಬ ಖುಷಿ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಊರದೇ ಆದ ಸುಕುಮಾರ್ ಅಂತ ಒಬ್ರು ಇದ್ದರು ಕಮೆಂಟ್ರಿ, ಅವ್ರೀಗ I S P L ಎಲ್ಲ ಕಮೆಂಟ್ರಿ ಮಾಡ್ತಿದ್ದಾರೆ. ಸೊ ಇವನು ಕೂಡ ಅವರೊಟ್ಟಿಗೆ ಬೆಳೆದವನು, ಅವರೆಲ್ಲ ಇನ್ಸ್ಪೈರ್, ಅವರಿಂದೆಲ್ಲ ಇನ್ಸ್ಪೈರ್ ಆದವನು. ಸೊ ಇಷ್ಟು ಚಿಕ್ಕ ವಯಸ್ಸಲ್ಲಿ ಹೀಗಿರುವಾಗ ಇವನು ಇನ್ನೂ ತುಂಬ ದೊಡ್ಡದಾಗಿ ಬೆಳೀಬೋದು ಅಂತ ಅದೊಂದು ಖುಷಿ. ಅದು ನಮ್ಮ ತಾಲೂಕಿಗೆ, ನಮ್ಮ ನಮ್ಮ ಊರಿಗೆ ಒಂದು ಹೆಮ್ಮೆ ಅಂತ. ಆ ಕಮೆಂಟ್ರಿ ಅಂದರೆ ಅದೊಂದು ಕಲೆ ಇದ್ದ ಹಾಗೆ, ಅದು ಎಲ್ಲರಿಗೂ ಸಹ ಸಿದ್ಧಿಸುವುದಿಲ್ಲ. ಯಾಕಂತ ಹೇಳಿದರೆ ಕಮೆಂಟ್ರಿ ಅಂದರೆ ಸುಮ್ಮನೆ ಮಾತಾಡೋದು ಮಾತ್ರ ಅಲ್ಲ, ಅದರಲ್ಲಿ ನಿಮಗೆ ಒಂದು ಪೊಸಿಷನ್ಸ್ ಗೊತ್ತಿರಬೇಕು, ಕ್ರಿಕೆಟ್ದು ಹಿಸ್ಟ್ರಿ ಗೊತ್ತಿರಬೇಕು, ಮತ್ತು ಕಂಟಿನ್ಯೂ ಆಗಿ ನಿರರ್ಗಳವಾಗಿ ನಾವು ಒಂದು ಆ ಮಾತನ್ನು ಹೇಳಿಕೊಂಡು ಹೋಗ್ಬೇಕಾಗ್ತದೆ, ಅಲ್ಲಲ್ಲಿ ಕಟ್ ಮಾಡ್ತಾ ಇರಬಾರ್ದು. ಅದು ನಮ್ಮ Jashwith ಕನ್ನಡಕನಿಗೆ ತುಂಬ ಚೆನ್ನಾಗಿ ಸಿದ್ಧಿಸಿದೆ. ಅವನು ನ್ಯಾಷನಲ್ ಲೆವೆಲಲ್ಲಿ ವೈರಲ್ ಆಗಿದ್ದಾನೆ. ಬಹುಶಃ ಮುಂಬೈ ಇಂಡಿಯನ್ಸ್ದು ಒಬ್ಳು, ಅಂದರೆ ಒಬ್ಬರು ಪ್ಲೇಯರ್, ವಿಮೆನ್ಸ್ ಟೀಮಿದು ಪ್ಲೇಯರ್, ಅವರು ಕೂಡ ಅವನಿಗೆ ಕಮೆಂಟ್ ಎಲ್ಲ ಮಾಡಿದ್ದಾರೆ. ಅದೆಲ್ಲ ತುಂಬ ಖುಷಿ ಆಗ್ತದೆ, ಅವನಷ್ಟು ಮಟ್ಟಕ್ಕೆ ಬೆಳೆದಿದ್ದಾನೆ ಅಂತ. ಚಿಕ್ಕ ಏಜ್ ಇಷ್ಟು ಚೆನ್ನಾಗಿ ಬೆಳೀತಿದ್ದಾನೆ. ಆದಷ್ಟು ಬೇಗ ಅವನಿಗೆ ಇನ್ನೂ ಸಹ ದೊಡ್ಡ ಮಟ್ಟಿಗೆ ಜನ ಮೆಚ್ಚುಗೆ, ಜನ ಮನ್ನಣೆ ಸಿಗಲಿ, ಕಮೆಂಟ್ರಿ ಫೀಲ್ಡ್ನಲ್ಲಿ ನಮಗಿಂತ ಕೂಡ ದೊಡ್ಡದಾಗಿ ಬೆಳೀಲಿ ಅಂತ ಅವನಿಗೆ ಹಾರೈಕೆ ಮಾಡ್ತೇವೆ.
ನಾವೀಗ ಹನ್ನೊಂದನೇ ವರ್ಷದ ಎಮ್ ಎನ್ ಎ ಟ್ರೋಫಿ ಅಂತ ವಿನಾಯಕ ಫ್ರೆಂಡ್ಸ್ ಕುಂಬ್ರ ತಂಡದಿಂದ ಆಯೋಜಿಸಿದ್ದೇವೆ. ಈಗ ನಾವು ಕಮೆಂಟ್ರಿಗಂತ Jashwith ಅವರು ಮತ್ತು ನಯನ್ ಸುಳ್ಯರವರನ್ನು ಕರೆದಿದ್ದೇವೆ. Jashwith ರವರು ನೆಟ್ಟರ್ ಪ್ರೀಮಿಯರ್ ಲೀಗಲ್ಲಿ ಅದ್ಭುತವಾಗಿ ಕಮೆಂಟ್ರಿ ಮಾಡಿರುವುದರಿಂದ ಅವರನ್ನು ಕರೆದ್ವಿ. ಅವರನ್ನು ಉತ್ತಮ ರೀತಿಯಲ್ಲಿ. ಮತ್ತು ನಾವೇನಂತ ಹೇಳಿದರೆ, ಎಲ್ಲರಿಗೂ ಸಣ್ಣ ವಯಸ್ಸಿನ ಯಾರಾದರೂ ಇದ್ದರೆ ಅವರಿಗೆ ಅದ್ಭುತವಾಗಿ ನಮಗೆ ಮೊದಲನೇ ಬಾರಿಗೆ ಇಲ್ಲಿ ಕರಿತೇವೆ ಎಲ್ಲರನ್ನು. ನಿಜಾರ್ ಸುಳ್ಯ ಅವರಾಗಿರಲಿ, ಈಗ ನಯನ್ ಅವರಾಗಿರಲಿ, ಹೊಸ ಹೊಸ ಜನರನ್ನು ಕರೆದು ನಮ್ಮ ಪಂದ್ಯಕೂಟ ಒಂದು ಉತ್ತಮವಾಗಿರಲಿ ಅಂತೇಳಿ ಕರಿತೇವೆ. ಹಾಗೆ ಒಂದು Jashwith ರವರು ಹೊಸಬರು, ಈಗ ಅಂಡರ್ಆರ್ಮ್ ಜಗತ್ತಿಗೆ ಇನ್ನೂ ಪ್ರಚಲಿತ ಆಗು ಆಗಲಿರುವವರು. ಅವರನ್ನೆಲ್ಲ ಕರೆದು ಈಗ ನಾವು ಈಗ ಒಂದು ಪಂದ್ಯಕೂಟ ಉತ್ತಮವಾಗಿರಲಿ ಅಂತೇಳಿ ಅವರನ್ನೊಂದು ಕರೆದು ಈಗ ಆಯೋಜಿಸಿದ್ದೇವೆ.
ನನ್ನ ಹೆಸರು ದೀಪಕ್ ಎಲಿಮಲೆ. ನಾನು ನಮ್ಮ Jashwith ನಮ್ಮ ಊರಿನ ಪಕ್ಕದೂರಿನ ಕಂದ್ರಪಾಡಿಯವನು. ಕ್ರಿಕೆಟಿಗೆ ಕಮೆಂಟ್ರಿ ತುಂಬ ಇಂಪಾರ್ಟೆಂಟ್, ಅಂದರೆ ಮೋಟಿವೇಶನ್. ಒಬ್ಬ ಬ್ಯಾಟ್ಸ್ಮನ್ ಸಿಕ್ಸ್ ಹೊಡಿಬೇಕಾದ್ರೆ ಅಥವಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಬೇಕಾದ್ರೆ ವೀಕ್ಷಕ ವಿವರಣೆಯಲ್ಲಿ ತುಂಬ ಹೆಲ್ಪ್ ಆಗ್ತದೆ. ಕೆಲವೊಂದು ಟೈಮಲ್ಲಿ ಕಮೆಂಟ್ರಿ ಇಲ್ಲದಿದ್ದರೆ ಮ್ಯಾಚ್ ಚೆಂದ ಆಗೋದಿಲ್ಲ, ಕ್ರಿಕೆಟ್ ಅಷ್ಟೊಂದು ಯಶಸ್ವಿ ಆಗೋದಿಲ್ಲ. ಹಾಗಾಗಿ ಅತಿ ಸಣ್ಣ ಪ್ರಾಯದಲ್ಲಿ ಹಿರಿಯ ಆಟಗಾರರು ಜೊತೆಗೆ ಒಳ್ಳೆ ಒಳ್ಳೆ ಆಟಗಾರರಿಗೆ ಮೋಟಿವೇಶನ್ ಕೊಡ್ತಾ ಅದ್ಭುತವಾಗಿ ವೀಕ್ಷಣೆ ವೀಕ್ಷಕ ವಿವರಣೆಯನ್ನು ಮಾಡ್ತಾ ರಾಷ್ಟ್ರಮಟ್ಟದಲ್ಲಿ ಈಗಾಗಲೇ ಎಲ್ಲರಿಗೂ ಪರಿಚಿತ ಆಗಿದಂಥ ಹುಡುಗ. ಆರಂಭಿಕ ದಿನದಲ್ಲಿ ಗುತ್ತಿಗಾರಿನ ಮೈದಾನದಲ್ಲಿ ಕ್ರಿಕೆಟನ್ನು ನೋಡಲಿಕ್ಕೆ ಬಂದ ಹುಡುಗ ಬಳಿಕ ಮೈಕ್ನ ಹಿಂಬದಿಯಲ್ಲಿ ಮೈಕ್ ಹಿಡಿತಾ ಇಡೀ ರಾಷ್ಟ್ರಮಟ್ಟದಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡಂಥ ಯುವಕ. ಖಂಡಿತವಾಗಿ ತುಂಬ ಖುಷಿ ಇದೆ ನಮ್ಮ ಊರಿನ ಹುಡುಗ, ನಮ್ಮ ಸುಳ್ಯ ತಾಲೂಕಿನ ಹುಡುಗ ಜಶ್ವಿತ್ಗೆ. All the best.